Hi friends, ಇವತ್ತಿನ byadgi ಮತ್ತು ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಮಿರ್ಚಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇವತ್ತಿನ ಒಣಮೆಣಸಿನಕಾಯಿ ಬೆಲೆಗಳ ವಿವರಣೆ. ಬೆಂಗಳೂರು ಮಾರುಕಟ್ಟೆಯಲ್ಲಿ ಗುಂಟೂರು ಒಣಮೆಣಸಿನಕಾಯಿ ಕ್ವಿಂಟಲ್ಗೆ ಕಡಿಮೆ ಬೆಲೆ ಇಪ್ಪತ್ತೆರಡು ಸಾವಿರ, ಹೆಚ್ಚಿನ ಬೆಲೆ ಇಪ್ಪತ್ತ್ಮೂರು ಸಾವಿರ, ಮಧ್ಯಸ್ಥ ಬೆಲೆ ಇಪ್ಪತ್ತೆರಡು ಸಾವಿರ ಐದುನೂರು. ಬೆಂಗಳೂರು ಮಾರ್ಕೆಟಲ್ಲಿ byadigi ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಮೂವತ್ತೆರಡು ಸಾವಿರ, ಹೆಚ್ಚಿನ ಬೆಲೆ ಮೂವತ್ತಾರು ಸಾವಿರ, ಮಧ್ಯಸ್ಥ ಬೆಲೆ ಮೂವತ್ತ್ನಾಲ್ಕು ಸಾವಿರ. byadigi ಮಾರುಕಟ್ಟೆಯಲ್ಲಿ ಕಡ್ಡಿ ಒಣಮೆಣಸಿನಕಾಯಿ ಒಂದು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು ಒಣಮೆಣಸಿನಕಾಯಿ ಚೀಲಗಳು ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ ಎರಡು ಸಾವಿರ ಐದುನೂರು, ಹೆಚ್ಚಿನ ಬೆಲೆ ಒಳ್ಳೆ ಕ್ವಾಲಿಟಿ ಇರುವ ಒಣಮೆಣಸಿನಕಾಯಿ ಬಂದು ಇಪ್ಪತ್ತೇಳು ಸಾವಿರ ಐದುನೂರ ಒಂಬತ್ತು. ಇನ್ನು ಮೀಡಿಯಂ ಕ್ವಾಲಿಟಿ ಒಣಮೆಣಸಿನಕಾಯಿ ಇಪ್ಪತ್ತ್ಮೂರು ಸಾವಿರ ಆರುನೂರ ಐವತ್ತೊಂಬತ್ತು ರೇಟ್ ನಡೆದಿದೆ. byadigi ಮಾರ್ಕೆಟಲ್ಲಿ ಗುಂಟೂರು ಕಾಯಿ ಬಂದು ಒಂದು ಸಾವಿರ ಐದುನೂರ ಐವತ್ತೊಂದು ಚೀಲಗಳು ಟೆಂಡರ್ ಆಗಿದೆ. ಒಂದು ಸಾವಿರ ಐವತ್ತೊಂಬತ್ತು ಕಡಿಮೆ ಬೆಲೆ, ಇನ್ನು ಹೆಚ್ಚಿನ ಬೆಲೆ ಹದಿನಾರು ಸಾವಿರ ಏಳ್ನೂರ ಇಪ್ಪತ್ತೊಂಬತ್ತು, ಮಧ್ಯಸ್ಥ ಬೆಲೆ ಮೀಡಿಯಂ ಕ್ವಾಲಿಟಿ ಹದಿಮೂರು ಸಾವಿರ. ಡಬ್ಬಿ ಒಣಮೆಣಸಿನಕಾಯಿ ಒಂದು ಸಾವಿರ ನೂರ ನಾಲ್ಕು ಒಣಮೆಣಸಿನಕಾಯಿ ಚೀಲಗಳು ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ ಮೂರು ಸಾವಿರ ಅರವತ್ತೊಂಬತ್ತು, ಹೆಚ್ಚಿನ ಬೆಲೆ ಒಳ್ಳೆ ಕ್ವಾಲಿಟಿ ಬೆಸ್ಟ್ ಕ್ವಾಲಿಟಿ ಒಣಮೆಣಸಿನಕಾಯಿ ಇಪ್ಪತ್ತೊಂಬತ್ತು ಸಾವಿರ ಐದುನೂರು, ಮೀಡಿಯಂ ಕ್ವಾಲಿಟಿ ಇಪ್ಪತ್ತೈದು ಸಾವಿರ ಒಂಬತ್ತು ರೂಪಾಯಿ. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಕಡ್ಡಿ ಒಣಮೆಣಸಿನಕಾಯಿ ಒಂದು ನೂರ ತೊಂಬತ್ತೆಂಟು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಹತ್ತು ಸಾವಿರ ಐದುನೂರು, ಹೆಚ್ಚಿನ ಬೆಲೆ ಬೆಸ್ಟ್ ಕ್ವಾಲಿಟಿ ಒಣಮೆಣಸಿನಕಾಯಿ ಇಪ್ಪತ್ತೊಂಬತ್ತು ಸಾವಿರ, ಮಧ್ಯಸ್ಥ ಬೆಲೆ ಹದಿನಾರು ಸಾವಿರ ಐದುನೂರು. ಇದಿಷ್ಟು ಇವತ್ತಿನ byadigi ಮತ್ತು ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ನಡೆದಂಥ ಒಣಮೆಣಸಿನಕಾಯಿ ಬೆಲೆಗಳ ವಿವರಣೆ.
ಇಂತಹ ಹೆಚ್ಚಿನ ತಾಜಾ ಕೃಷಿ ಮಾರ್ಕೆಟ್ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.